ಹಾಯ್ ನಮಸ್ಕಾರ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ karjikayi ಮಾಡ್ಕೊತಾ ಇದ್ವಿ. ಸೊ ಇವಾಗ karjikayi ಮಾಡೋದನ್ನ ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟು ಕೊಬ್ಬರಿ ಎಲ್ಲ ನೀಟಾಗಿ ತುರಿದು ಇಟ್ಕೋಬೇಕು. ನಮಗೆ ಎಷ್ಟು karjikayi ಬೇಕೋ ಅಷ್ಟು ನಾವು ಕೊಬ್ಬರಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ karjikayi. ಸೊ ನಾವು ಜಾಸ್ತಿ ಹಾಕ್ತೀವಿ ಕೊಬ್ಬರಿನ. ಸೊ ಹಸಿಟ್ಟು ಜಲ್ದಿಟ್ಕೊಂಡು ಹಸಿಟ್ಟು ಕಲಸಿಟ್ಕೋಬೇಕು ಫಸ್ಟು, ಯಾಕೆಂದರೆ ನೆನಿಬೇಕಲ್ವ ಅದು. ಸೊ ಅದಕ್ಕೇ ಕೊಬ್ಬರಿ ಎಲ್ಲ ತುರಿದು ಹಸಿಟ್ಟನ್ನ ನೆನೆಸಿಟ್ಕೊಂಡ್ಬಿಡ್ತೀವಿ ಫಸ್ಟು ನಾವು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟಾಗಿ ಕಲಸಿ ಇಟ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ನಾವು ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಸೊ ಅದು ಫುಲ್ಲು ಗರಿ ಗರಿ ಅನ್ನೋ ಥರ ಹುರ್ಕೋಬೇಕು, ಇಲ್ಲಾಂದರೆ ಮೆತ್ತ ಮೆತ್ತಗಿರುತ್ತೆ, ಚೆನ್ನಾಗಿರಲ್ಲ. ಸೊ ಅದಕ್ಕೆ ನೀಟಾಗಿ ಹುರ್ಕೊಂಡು ಈ ಥರ ಒಂಥರ ಬ್ಲ್ಯಾಕ್ ಕಲರ್, ಈ ಥರ ಬ್ಲ್ಯಾಕ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಸೊ ನಾನು ಜಾಸ್ತಿ ಹುರ್ಕೊಬಿಟ್ಟಿದ್ದೀನಿ, ಇಷ್ಟೊಂದು ಹುರ್ಕೋಬೇಡಿ, ಸ್ವಲ್ಪ ಒಂಥರ ಬ್ರೌನ್ ಕಲರ್ ಆದರೆ ಸಾಕು. ಸೊ ಈಗ ನೆಕ್ಸ್ಟ್ ನಾನು ಕಡಲೆನ ಸುಮ್ಮನೆ ಬಿಸಿ ಮಾಡ್ಕೋತೀನಿ ಅಷ್ಟೇ, ಜಾಸ್ತಿ ಏನು ಬ್ಲ್ಯಾಕ್ ಮಾಡೋಕ್ಕೋಗಲ್ಲ, ಸುಮ್ಮನೆ ಬಿಸಿ ಮಾಡ್ಕೊತೀನಿ ಅಷ್ಟೇ. ನೋಡಿ ಈಗ ಕಡಲೆ ಬೀಜ ಬಿಸಿ ಇದ್ದಾಗಲೇ ಬಿಡಿಸಿ ಇಟ್ಕೊಂಬಿಡ್ಬೇಕು, ಇಲ್ಲಾಂದರೆ ಆಮೇಲೆ ಬಿಡ್ಸೋಕ್ಕಾಗಲ್ಲ. ಅದು ಬಿಸಿ ಬಿಸಿ ಇದ್ದಾಗಲೇ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ನೋಡಿ ಈಗ ಬಿಡಿಸ್ಕೊಂಡಿದ್ದೀನಿ, ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೋಡಿ ಅದು ಗರಿ ಗರಿಯಾಗಿರಬೇಕು, ಆವಾಗಲೇ ಚೆನ್ನಾಗಿರುತ್ತೆ, ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರಲ್ಲ. ಸೊ ನಾನು ಗರಿ ಗರಿಯಾಗಿ ಹುರ್ಕೊಂಡಿದ್ದೀನಿ. ಸೊ ನೋಡಿ ಈಗ ಕೊಬ್ಬರಿ, ಕಡಲೆ ಬೀಜ ಎಲ್ಲ ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಸಕ್ಕರೆನೂ ಏಲಕ್ಕಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏಲಕ್ಕಿ ಒಂದೇ ನುಣ್ಣಗಾಗಲ್ಲ ಅಂತ ನಾನು ಸಕ್ಕರೆ ಜೊತೆಗೆ ಆ್ಯಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಈಗ ಸಕ್ಕರೆ ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫುಲ್ಲು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ karjikayi ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ ಇಲ್ಲಿ ನಮ್ಮ ಅತ್ತೆ ಹರ್ಕೊಡ್ತಾ ಇದ್ದಾರೆ, ನಾನು ಮಡಿಸ್ತಾ ಇದ್ದೀನಿ karjikayiನ. ನೋಡಿ ಇವಾಗ ಆಯಿಲ್ಗೆ ಹಾಕಿ ತೇಲಿಸ್ತಾ ಇದ್ದೀವಿ karjikayiನ. ನೋಡಿ ಈಗ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ಚೆನ್ನಾಗಾಗಿದೆಯಾ, ತುಂಬ ಚೆನ್ನಾಗಾಗಿದೆ ನೋಡಿ.
ಆಗಲೇ ನೈಟ್ ಟೈಮು 1 o'clock ಆಗಿಬಿಟ್ಟಿತ್ತು ನಾವು ಮಾಡೋ ಅಷ್ಟೊತ್ತಿಗೆಲ್ಲನೂ. ಸೊ ಇನ್ನೂ ಮುಗ್ದಿಲ್ಲ, ಇನ್ನೂ ಹಾಗೆ ಇತ್ತು. ಸೊ ಹಸಿಟ್ಟು ಕಲಸಿರೋದ್ರಿಂದ ನಾವು ಇವತ್ತೇ ಎಲ್ಲ ಕ್ಲಿಯರ್ ಮಾಡಬೇಕಾಗಿತ್ತು ಅಂತ. ಸೊ ಎಷ್ಟೊತ್ತಾದ್ರೂ ಮಾಡ್ತಾಯಿದ್ದೀವಿ. ನಿದ್ದೆ ಬರ್ತಿತ್ತು. ನಮ್ಮ ಪಾಪು ಆಗಲೇ ಮಲ್ಕೊಂಬಿಟ್ಟಿದ್ದ. ನಮ್ಮ ಅತ್ತೆ ಆಯಿಲಲ್ಲಿ ತೇಲಿಸ್ತಾ ಇದ್ದಾರೆ. ಸೊ ನಾನು ಇದನ್ನು ಒಸ್ಕೊಡ್ತಾ ಇದ್ದೆ. ಸೊ ಅವಾಗ ನಾನು ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ಈಗ ಸ್ವಲ್ಪ ಜಾಸ್ತಿ ಪ್ಲೇಟಲ್ಲಿಟ್ಟು ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ಕಲರೆಲ್ಲ ಚೆನ್ನಾಗಿ ಬಂದಿದೆ, ನೋಡ್ಬೋದು ನೀವು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.